ಈಗ ಪ್ರೈವೇಟ್ ಸೆಕ್ಟರ್ ಯಾವ ಥರ ಡೆವಲಪ್ ಆಗತೈತಿ ಅನ್ನೋದನ್ನ ಅನಾಲಿಸಿಸ್ ಮಾಡೋದನ್ನ ತಿಂಗಳ ತಿಂಗಳ ಒಂದು ಇಂಡೆಕ್ಸ್ ಮುಖಾಂತರ ಬಿಡುಗಡೆ ಮಾಡ್ತಾರೆ. ಅದು ಯಾವ ಇಂಡೆಕ್ಸ್ಪ ಅಂತಂದ್ರೆ PMI ಅಂತೇಳಿ, ಪರ್ಚೇಸಿಂಗ್ ಮ್ಯಾನೇಜರ್ಸ್ ಇಂಡೆಕ್ಸ್ ಅಂತೇಳಿ. ಅಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗತ್ತೆ ಇಲ್ಲ, ಆ ನಂತರ ಅಲ್ಲಿ ಜಾಸ್ತಿ ಔಟ್ಪುಟ್ ಐತೆ ಇಲ್ಲ, ಮತ್ತು ಕಾಸ್ಟ್ ಹೆಂಗೈತಿ ಎಲ್ಲನೂ ಇದ್ರಾಗ ಇನ್ಕ್ಲೂಡ್ ಆಗಿರ್ತೈತಿ. ಈಗ ಸದ್ಯಕ್ಕೆ ಅಲ್ಲಿ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗೈತೆ ಅಂತ ಹೇಳಿ ರೀಸೆಂಟಾಗಿ ವರದಿ ಬಂದೈತಿ. ಆದರೆ ಅದನ್ನು ನಡ್ತೈತಿ. ಈಗ ನಮ್ಮ ಮಾರ್ಕೆಟ್ದಾಗ ಈ PMI ಅನ್ನೋದು ಎಷ್ಟೈತೆ ಅಂತ ಹೇಳಿ ನೋಡೋದಾತಂದ್ರೆ ಸದ್ಯಕ್ಕೆ 61 ಇತ್ತು, ಈ ತಿಂಗಳಿಗೆ 59.9 ಆಗಿ ಒಂದು ಸ್ವಲ್ಪ ಕಡಿಮೆ ಆಗೈತಿ. ಏನಾಗೈತಪ್ಪ ಅಂತಂದ್ರೆ ಔಟ್ಪುಟ್ ಕಾಸ್ಟು ಸ್ವಲ್ಪ ಜಾಸ್ತಿ ಆಗೈತಿ, ಹಾಗಾಗಿ ಡಿಮ್ಯಾಂಡ್ ಸ್ವಲ್ಪ ಕಡಿಮೆ ಆಗೈತಿ. ಇದರಿಂದ ಏನಾಗತ್ತಿ, ಮಾರ್ಕೆಟ್ದಾಗ ಇಂಪ್ಯಾಕ್ಟ್ ಹೆಂಗೆ ಆಕತಿ ಅನ್ನೋದನ್ನ ನೋಡ್ಬೇಕಂತಂದ್ರೆ ಇದೇನಾರ 0ದಿಂದ 50ರ ಒಳಗಿತ್ತಪ್ಪ ಅಂತಂದ್ರೆ ಬೇರೆ ಸೆಂಟಿಮೆಂಟನ್ನು ತೋರಿಸ್ತೈತಿ, 50ರ ಮೇಲಿತ್ತಂದ್ರೆ ಇದು ಬುಲ್ಲಿಶ್ ಸೆಂಟಿಮೆಂಟನ್ನು ತೋರಿಸ್ತೈತಿ. ಈಗ ಸದ್ಯಕ್ಕೆ ನಮ್ಮದು 59.9 ಐತಂದ್ರೆ ಅದು ಹೆವಿ ಬಿಯರಿಶ್ ಅಂದ್ರೆ ಬುಲ್ಲಿಶ್ ಆಗಿ ಇದರದ ಸೆಂಟಿಮೆಂಟನ್ನು ನಮಗೆ ತೋರಿಸ್ತೈತಿ. ಇದು ನೀವು ಈಗ ಸದ್ಯಕ್ಕೆ investment ಮಾಡೋಕೆ ಒಂದು ಬೆಸ್ಟ್ ಟೈಮ್ ಅಂಥೇಳಿ ಇಂಡಿಕೇಟ್ ಮಾಡ್ತೈತಿ.